ನಮಸ್ತೆ ಎಲ್ಲರೂ. ಇವರೇ ನೋಡಿ, ನಾನು ಹೋದ ವಿಡಿಯೋದಲ್ಲಿ ಇವರು ಯೂಟ್ಯೂಬರ್ ಅಂದೆ, ಯೂಟ್ಯೂಬರಲ್ಲ, ನಾನು ಫಾಲೋ ಮಾಡೋರು. ಸುಮಾರು 2-3 ವರ್ಷದಿಂದನೂ ನಾನು ಫಾಲೋ ವಿಡಿಯೋಗಳು ತಪ್ಪದಂಗೆ ನೋಡ್ತಾ ಇದ್ದಾರೆ. ಆಮೇಲೆ ಇದು ಎರಡನೇ ಸರಿ ಬಂದಿರೋದು. ಇವಾಗ 2 ವರ್ಷದ ಹಿಂದೆ ಒಂದು ಸರಿ ಬಂದಿದ್ದರು, ಹಳೆ ಗಾರ್ಡನ್ ಇದ್ದಾಗ. ಇವಾಗ ಮತ್ತೆ ಬಂದಿದ್ದರು. ಹೇಳಿದ್ನಲ್ಲ ನಂಗೆ ಹುಷಾರಿಲ್ಲ ಅಂದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ. ಬರೋವಾಗ ಬ್ರೆಡ್ಡು, ರಸ್ಕು, ಸೀರೆ, ಬಳೆ ಎಲ್ಲ ತಗೊಬಂದಿದ್ರು. ತುಂಬ ಖುಷಿ ಆಯಿತು. ಇವರು ನಮಗೆ ಬರೀ ಯೂಟ್ಯೂಬಲ್ಲಿ ನೋಡಿ ನಮಗೆ ಪರಿಚಯ ಮಾಡ್ಕೊಂಡವರು, ನಮ್ಮ ವಿಡಿಯೋಗಳು ನೋಡಿ. ಇವರು ಎಷ್ಟು ಕೇರ್ ಮಾಡ್ತಾರಲ್ಲ, ಅದು ನಮಗೆ ಎಲ್ಲಿಲ್ಲದ ಖುಷಿ ಕೊಡೋದು. ಬಂದು ಅವತ್ತು ಮಾತಾಡಿಸಿ ಮಧ್ಯಾಹ್ನ ಬಂದರು. ಇವ್ರು ಬರ್ತೀನಿ ಅಂದಿದ್ದಕ್ಕೇ ನಾನು ಮಜ್ಜಿಗೆ ಸಾರೆಲ್ಲ ಮಾಡಿದೆ. ಯಾಕೆಂದರೆ ತುಂಬ ದೂರ ಅವ್ರ ಮನೆಗೂ ನಮ್ಮ ಮನೆಗೂ ಆದ್ರೂ ಅಲ್ಲಿಂದ ಬಸ್ಸಲ್ಲಿ ಬಂದು ನಮ್ಮ ಮನೇನ ನೋಡ್ಕೊಂಡು ಸಾಯಂಕಾಲ 5 ಗಂಟೆವರೆಗೂ ಇದ್ದರು ಅವತ್ತು. ಮಧ್ಯಾಹ್ನ 12:30 1 ಗಂಟೆ ಆಗಿತ್ತು ಅನಿಸುತ್ತೆ ಬಂದಾಗ. ಬಂದಾದಮೇಲೆ ಸ್ವಲ್ಪ ಹೊತ್ತು ಇದ್ದಾದಮೇಲೆ ಊಟ ಮಾಡ್ಕೊಂಡು ಮೇಲೆ ಹೋದ್ವಿ. ಮೇಲೇ ತುಂಬ ಹೊತ್ತು ನಾವು ಗಾರ್ಡನ್ ನೋಡಿ, ನಾನು ಹಿಂದೆ ಕೂತಿದ್ದೆ, ನೀವು ಒಬ್ಬರೇ ಹೋಗಿ ನೋಡ್ಕೊಂಬರ್ರಮ್ಮ ಅಂದೆ. ಆಮೇಲೆ ಲಾಸ್ಟು ನಾನು ಒಂಚೂರು ವಿಡಿಯೋ ಮಾಡಿದ್ದು. ಅವ್ರ ಮಗ, ಚಿಕ್ಕ ಮಗ ಅವರು ಬಂದಿದ್ದರು. ಅವನಂತೂ ಅವ್ರ ಮನೇಲೂ ನಾಯಿ ಇದೆಯಂತೆ. ನಾಯಿ ಅಂದರೆ ಭಯನೇ ಇಲ್ಲ, ಅದ್ರ ಹತ್ರ ಆಟ ಆಡ್ತಾಯಿದ್ದ. ಇವ್ರ ಹತ್ರನೂ ತುಂಬ ಹೊಂದ್ಕೊಂಡಿತ್ತು ಹ್ಯಾಪಿ. ಯಾಕೆಂದರೆ ಮೇಲ್ಗಡೆ ನಾವು ಯಾರೂ ಜಾಸ್ತಿ ಹೋಗ್ತಿರ್ಲಿಲ್ಲ. ನನ್ನ ಮಗ ಮೈಸೂರಿಗೆ ಹೋಗಿದ್ದ ಅವತ್ತು. ಶನಿವಾರ ಊರಿಗೆ ಹೋಗ್ಬೇಕಾಗಿತ್ತು. ಕಾರಲ್ಲಿ ಮೈಸೂರಲ್ಲಿ ಬಿಟ್ಟಿದ್ವಿ. ಇಲ್ಲಿಗೆ ಬಿಲ್ಡಿಂಗ್ ಕೆಲ್ಸಗಳು ನಡೀತಾ ಇದ್ದಾಗ ಅದನ್ನು ತರಕ್ಕೆ ಹೋಗಿದ್ದ. ಆವಾಗ ಬಂದು ನನ್ನ ಮೊಮ್ಮಗನೂ ನಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ಮಧ್ಯಾಹ್ನ ಬರೋನಿದ್ದ. ಅದಕ್ಕೆ ನಾನು ಇಬ್ರಿಗೂ ಆಗುತ್ತೆ ಅಂತ ಬೆಣ್ಣೆ ತೆಗ್ದಿರೋದು ಮಜ್ಜಿಗೆ ಇತ್ತು, ಮಜ್ಜಿಗೆ ಸಾರು ಮಾಡಿಬಿಟ್ಟು ಅನ್ನ ಮಾಡಿ ಇಟ್ಟಿದ್ದೆ. ಪೂಜೆ ಮಾಡಿ, ಅವತ್ತು ಶುಕ್ರವಾರ ಬೇರೆ ಅಲ್ವಾ, ಪೂಜೆನೂ ಮಾಡಬೇಕಾಗಿತ್ತು. ಪೂಜೆ ಮಾಡಿ ಎಲ್ಲ ಮಾಡಾದಮೇಲೆ ಅವ್ರು ಫೋನ್ ಮಾಡಿದ್ರು. ಸರಿ ಅಂತ ಪೂಜೆ ಆದಮೇಲೆ ನಾನು ಅಡುಗೆ ಮಾಡಿದ್ದು. ಅದಾದಮೇಲೆ ನಾವು ಶನಿವಾರ ನೋಡಿ ಬೆಳಗ್ಗೆನೇ, ಶನಿವಾರ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಮ್ಮ ತಂಗಿ ಮನೆಗೆ ಬಂದ್ವಿ. ರಾತ್ರಿ 8 ಗಂಟೆ ಆಗಿತ್ತು. ನಾವು ಬಂದು ಮಲಗಿಬಿಟ್ವಿ, ವಿಡಿಯೋ ಏನು ಮಾಡೋಕ್ಕೋಗಿಲ್ಲ. ಬರೋವಾಗ ದಾರಿಲೇ ಊಟ ಮಾಡ್ಕೊಂಬಂದಿದ್ವಿ. ಅವ್ರಿಗೆ ಹೇಳೋದು ಮತ್ತೆ ಕಷ್ಟ ಬೇಡ ಅಂತೇಳ್ಬಿಟ್ಟು. ಯಾಕೆಂದರೆ ನಮ್ಮ ತಂಗಿ ಮಕ್ಕಳೆಲ್ಲ ಫಸ್ಟೇ ಹೋಗಿದ್ರು, ಅಲ್ಲಿ ಪೂಜೆ ಮಾಡ್ತಾರಲ್ಲ ನಮ್ಮ ತಂಗಿ ಮನೆಗೆ. ಇವಳು ಒಬ್ಬಳೇ ಇದ್ಲು, ಕಾಲಿನ್ನೂ ಅಷ್ಟು ಸಲೀಸಾಗಿ ಓಡಾಡೋಕ್ಕೆ ಬರಲ್ಲ ಅವಳಿಗೆ. ಅದರಿಂದ ನಿನಗೂ ತರ್ತೀವಿ, ನಾವು ತಿಂದು ಬರ್ತೀವಿ, ನೀನು ಏನು ಮಾಡೋಕ್ಕೆ ಹೋಗಬೇಡ ಅಂತ ಫೋನ್ ಮಾಡಿದ್ವಿ. ಬಂದ ತಕ್ಷಣ ನಾವು ಅಲ್ಲೇ ತಿಂದು ಬಂದ್ವಿ. ಅವಳು ತಿಂದ್ಬಿಟ್ಟು ಬೆಳಗ್ಗೆ ಇನ್ನು ಬೇಗ ಎದ್ದೊಳ್ಬೇಕಲ್ಲ ಅಂತೇಳ್ಬಿಟ್ಟು ಮಲಗ್ಬಿಟ್ವಿ, ವಿಡಿಯೋ ಮಾಡಲಿಲ್ಲ. ಬೆಳಗ್ಗೆ ನಾವೆಲ್ಲ ಎದ್ದು ಆಗಲೇ ರೆಡಿಯಾಗಿದ್ವಿ. 7, 7:15 ಮನೆ ಬಿಡಬೇಕು. ಇಲ್ಲಿಂದ 2.5 ಗಂಟೆ ಆಗುತ್ತೆ ನಮ್ಮ ತಂಗಿ ಊರಿಗೆ. ಅದರಿಂದ ಹೋಗಬೇಕು. ನಮ್ಮ ತಂಗಿ ಒಬ್ಬಳು ಇನ್ನು ರೆಡಿಯಾಗಿ ಹೊರಗಡೆ ಬರೋದಿತ್ತು. ನಾನು, ನಮ್ಮ ವಾರ್ಗಿತ್ತಿ, ನನ್ನ ಮಗ ಬಂದು ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತಲ್ವ, ಅದಕ್ಕೆ ಬಂದ್ವಿ. ಹಂಗೆ ನಾನು ಬರೋವಾಗ ಈ ಗಾರ್ಡನ್ ಈ ವಿಡಿಯೋ ಮಾಡಬೇಕು ಅಂತ ಮನಸ್ಸಿರಲಿಲ್ಲ, ಆದರೆ ಗಿಡಗಳು ತುಂಬ ಚೆನ್ನಾಗಿದ್ವಲ್ವ, ಚೆನ್ನಾಗಿ ಸೆಟ್ಟಾಗಿತ್ತು. ಈ ಸರಿ ಗಾರ್ಡನ್ ನೋಡಿ ಖುಷಿಯಾಯಿತು, ಅದಕ್ಕೆ ಹಂಗೆ ಒಂಚೂರು ವಿಡಿಯೋ ಮಾಡಿದೆ ಅದನ್ನು. ನೋಡಿ, ಇದು ನಾಟಿ ವೈಟು ಪಿಂಕು, ಇವಕ್ಕೆ ಬೇಗ ಮೆಲಿಬಗ್ಸ್ ಬರುತ್ತೆ. ಮೆಲಿಬಗ್ಸ್ ಇತ್ತು ಇದಕ್ಕೆ. ಇವ್ರ ಮನೇಲಿ ದಾಸವಾಳಕ್ಕೆ ಜಾಸ್ತಿ ಮೆಲಿಬಗ್ಸು, ಕಮ್ಮಿ ಇದ್ರೂ ಗಿಡಗಳು ದಾಸವಾಳಕ್ಕೆ ಜಾಸ್ತಿ ಬರುತ್ತೆ. ಅವಾಗವಾಗ ನೋಡ್ಕೊಳ್ತಾ ಇರ್ತಾಳೆ, ಆದ್ರೂ ನಮ್ಮ ಕಣ್ ತಪ್ಪಿ ಒಂದೊಂದು ಕಡೆ ಇರುತ್ತೆ. ಸುಮಾರು ಗಿಡ ಇದ್ದಾವೆ, ಒಂದು 60-70 ಮೇಲೇ ಇರ್ಬೋದು ಪಾಟು ಅನಿಸುತ್ತೆ. ನಾನು ಯಾಕೆಂದರೆ ನಂಗೆ ಸುಸ್ತಿರೋದ್ರಿಂದ ನನಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲಿಲ್ಲ, ವಿಡಿಯೋ ಮಾಡೋದಾಗಲಿ ಅಥವಾ ಗಿಡಗಳು ನೋಡೋದಾಗಲಿ ಏನೂ ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲೆಲ್ಲ ಹ್ಯಾಂಗಿಂಗ್ ಪಾಟಲ್ಲಿ ಸೇವಂತಿಗೆ ಗಿಡ, ಆಮೇಲೆ ಟೇಬಲ್ ರೋಜು, ಮಲ್ಲಿಗೆ ಗಿಡ, ಪ್ರತಿಯೊಂದು ಗಿಡ ಚೆನ್ನಾಗಿದ್ದಾವೆ. ನೋಡಿ, ಈ ಥರ ಲೈಟಾಗಿರುತ್ತಲ್ಲ, ಇದಕ್ಕೆ ಈ ಥರ ಲೈಟಾಗಿ ಎಲೆ ಆದಾಗ ಕಬ್ಬಿಣಾಂಶ ಕಮ್ಮಿ ಅಂತ ಗೊತ್ತಾಗುತ್ತೆ. ಅದಕ್ಕೆ ನೀವು ಅದನ್ನು ನೋಡಿ, ನೀವು ಕಬ್ಬಿಣದ್ದು ಹೇಳಿದ್ನಲ್ಲ ಹೋದ ವಿಡಿಯೋದಲ್ಲಿ, ಆ ಥರ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಗಿಡ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಇಲ್ಲ ಅಂತ. ಈ ಥರ ಇರೋವಾಗ ನೋಡ್ಕೊಂಡು ಎಲೆನೂ ಅಷ್ಟೇ, ನೀರು ಹಾಕಿಲ್ವೇನೋ ಅನ್ನೋ ಥರ ಬಾಡಿರುತ್ತೆ. ಆಮೇಲೆ ಸರಿಯಾದ ಗ್ರೀನ್ ಇರಲ್ಲ ಎಲೆಗಳು, ಪತ್ರಹರಿತ ಅಂತೀವಲ್ಲ ಅದು ಇರಲ್ಲ. ಪತ್ರಹರಿತ ಚೆನ್ನಾಗಿದ್ದಾಗ ಎಲೆಗಳೆಲ್ಲ ಗ್ರೀನಾಗಿರುತ್ತೆ. ಆಮೇಲೆ ತುಳಸಿ ಗಿಡ ಹೊಸಾದು ಇಟ್ಟಿದ್ದಾಳೆ, ವರ್ಷಕ್ಕೋ ಅಥವಾ 2 ವರ್ಷಕ್ಕೋ ಒಂದು ಸರಿ ಈ ಥರ ಹೊಸ ಸಸಿಗಳು ಇಟ್ಕೊಂಡ್ರೆ ತುಳಸಿ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಹಳೆ ಗಿಡ ಚೆನ್ನಾಗಿ ಕಡ್ಡಿ ಕಡ್ಡಿ ಆಗ್ಬಿಡುತ್ತೆ ಬರ್ತಾ ಬರ್ತಾ. ಅದರಿಂದ ನಾವು ಯಾವಾಗಲೂ ಕಿಚನ್ ವೇಸ್ಟಲ್ಲಿ ತೆಗೆದು ಕಟ್ ಮಾಡಿ ಬೀಜ ಹಾಕಿದಾಗ ಎಲ್ಲರೂ ಒಂದು ಸಸಿಗಳು ಬಂದೇ ಬರುತ್ತೆ. ಒಂದು ಸರಿ ಬಂದಮೇಲೆ ಹೋಗಲ್ಲ ಅದು. ನೀವು ವರ್ಷಕ್ಕೆ 2 ವರ್ಷಕ್ಕೆ ಹೊಸ ಗಿಡ ನಾಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಕೊಟ್ಟಿರೋ ದಾಸವಾಳ ಚೆನ್ನಾಗಿದ್ದಾವೆ. ಆಮೇಲೆ ಇದೊಂದು ನಾನು ಹೋದ ಸರಿ ತಂದೆ, ಆದರೂ ಬಂದಿಲ್ಲ. ಈ ಸರಿ ಥರ ಇಂಟ್ರೆಸ್ಟು ಇರಲಿಲ್ಲ ನನಗೆ, ಯಾಕೆಂದರೆ ನನಗೆ ಗಾರ್ಡನ್ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲಲ್ಲ, ಅದಕ್ಕೆ ತರಕ್ಕೆ ಹೋಗಲಿಲ್ಲ. ನಮ್ಮ ಆರ್ಗಿತಿ ತಗೊಳಕ್ಕೆ ಚೆನ್ನಾಗಿದೆ ಅಂದ್ಲು, ಆದರೂ ನೆಕ್ಸ್ಟ್ ಬಂದಾಗ ತಗೊಳ್ತೀನಿ ಅಂತಂದೆ. ಯಾಕೆಂದರೆ ಅಷ್ಟು ಸುಸ್ತಿತ್ತು ನನಗೆ, ನೀವು ಹೇಳಿದ್ರೆ ನಂಬಲ್ಲ. ಏಕೆಂದರೆ ಅವಳನ್ನ ಮಾತಾಡಿಸ್ಬೇಕಾಗಿತ್ತು, ನಮ್ಮ ತಂಗಿನ 11 ದಿನಕ್ಕೆ ಪೂಜೆಗೆ ಹೋಗ್ಬೇಕಾಗಿತ್ತು, ಮಾತಾಡಿಸ್ಬೇಕಾಗಿತ್ತು. ಅದಕ್ಕೆ ನನ್ನ ಮಗ ಕಾರಲ್ಲಿ ಹೋಗೋಣ ಅಂಥೇಳಿ ಕರ್ಕೊಂಬಂದ. ಇಲ್ಲಿ ನಮ್ಮ ಆರ್ಗಿತ್ತಿ ನನ್ನ ಮಗ ನೋಡ್ತಾ ಇದ್ದಾರೆ, ಆಪಿನ ಮಾತಾಡಿಸ್ತಾ ಇದ್ದಾನೆ. ಯಾಕೆಂದರೆ ಆಪಿ ನಾವಿಲ್ಲದೆ ಯಾರೂ ಇಲ್ಲ ಅಲ್ವಾ ಮನೇಲಿ, ಅದರಿಂದ ಅದಕ್ಕೆ ಒಂಥರ ಬೇಜಾರು. ಕ್ಯಾಮ್ರಾ ಹಾಕ್ಸಿರೋದ್ರಿಂದ ಅವನು ಎಲ್ಲಿದ್ರೂ ಅದನ್ನು ಮಾತಾಡಿಸ್ಬೋದು ನೋಡಿ. ಅದನ್ನು ಮಾತಾಡಿಸಿ ನೋಡ್ತಾ ಇದ್ದ. ನಾನು ಹಂಗೆ ಒಂಚೂರು ವಿಡಿಯೋ ಮಾಡ್ಕೊಂಡೆ, ಗಿಡಗಳೆಲ್ಲ ಹೆಲ್ದಿ ಆಗಿದ್ದಾವಂತ. ಇವನ್ನೆಲ್ಲ ನಾನು ಆವಾಗ ಬಂದಾಗ ಕಟ್ ಮಾಡಿದ್ದೆ. ನೀವು ಹಳೆ ವಿಡಿಯೋ ನಮ್ಮ ತಂಗಿ ಮನೇಲಿ ನಾನು ಮಾಡಿದ ಕೆಲಸ ನೋಡಿದರೆ ಗೊತ್ತಿರುತ್ತೆ. ಇವೆಲ್ಲ ಪ್ರೂನ್ ಮಾಡಿದ್ದೆ. ನಮ್ಮ ಗಿಡಗಳು ಪ್ರೂನ್ ಮಾಡ್ಕೋಬೇಕು, ತುಂಬ ಉದ್ದ ಬೆಳೆದಿದ್ದಾವೆ. ಪ್ರೂನ್ ಮಾಡ್ಕೊಂಡ್ರೆ ನಾವು ಎಲ್ಲಿ ಒಂದು ಕಡ್ಡಿ ಪ್ರೂನ್ ಮಾಡಿರ್ತೀವೋ ಅಲ್ಲಿಂದ 2-3 ಬ್ರಾಂಚಸ್ ಬಂದು ಗಿಡಗಳು ಹೆಲ್ದಿಯಾಗಿ ಬರುತ್ತೆ. ಅವಾಗವಾಗ ಪ್ರೂನ್ ಮಾಡೋದ್ರಿಂದ ಕಣಗಲಿ ಗಿಡ ಆಗಲಿ, ದಾಸವಾಳ ಆಗಲಿ, ವರ್ಷಕ್ಕೊಂದೊಮ್ಮೆ ಪ್ರೂನ್ ಮಾಡ್ಕೋಬೇಕು. ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲೆಲ್ಲ ಮಲ್ಲಿಗೆ ಗಿಡ ಎಲ್ಲ ಚೆನ್ನಾಗಿದ್ದಾವೆ ಗಿಡಗಳು, ನೋಡ್ಬಿಟ್ಟು ಖುಷಿ ಆಯಿತು. ಒಂದೊಂದು ಸರಿ ಅವಳಿಗೆ ಗಾರ್ಡನ್ನು ಒಂದೇ ಸರಿ ಬಂದಾಗ ನೋಡಿಸಿದ್ದೆ, ತುಂಬ ಕೆಟ್ಟೋಗಿತ್ತು. ಈ ಸರಿ ಹಂಗಿಲ್ಲ, ತುಂಬ ಚೆನ್ನಾಗಿದ್ದಾವೆ ಗಿಡಗಳೆಲ್ಲ, ಹೆಲ್ದಿಯಾಗಿ ಚೆನ್ನಾಗಿದ್ದಾವೆ.
ಪಾಟಿಂಗ್ ಮಿಕ್ಸು ಆನ್ಲೈನಲ್ಲಿ ತರಿಸ್ಬಿಟ್ಟು ಪೂರ್ತಿ ಹಳೆ ಮಣ್ಣೆಲ್ಲ ತೆಗೆದ್ಬಿಟ್ಟು ಹಾಕಿದ್ದೆ ಅಂತ ಹೇಳಿದ್ಲು. ಅದರಿಂದನೂ ಹೊಸ ಮಣ್ಣಿಗೆ ಚೆನ್ನಾಗಿರ್ಬೋದು. ಇದು ಬಳ್ಳಿ ಗುಲಾಬಿ, ಇವರು ಆನ್ಲೈನಲ್ಲಿ ತರಿಸಿದ್ದು. ಆದರೆ ಬಳ್ಳಿ ಗುಲಾಬಿಲಿ ತುಂಬ ಚಿಕ್ಕ ಹೂವು, ನಮಗೆ ಸ್ವಲ್ಪನೂ ದೊಡ್ಡ ಹೂವು ಬೀಳಲ್ಲ. ಅದು ನನಗೆ ಮಹೇಶ್ ಕೊಟ್ಟಿದ್ದು, ಅದನ್ನು ಇಟ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳನ್ನು ಸ್ವಲ್ಪನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡಿದವ್ರು ಒಂದು ಕಮೆಂಟ್ ಮಾಡಿ ಲೈಕ್ ಕೊಟ್ಟರೆ ನಮಗಿನ್ನೂ ಖುಷಿಯಾಗುತ್ತೆ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ, ಆದ್ದರಿಂದ ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ಕನೆಕ್ಟ್ ಆಗಂಗಿದ್ರೆ ಪೂರ್ತಿ ವಿಡಿಯೋ ನೋಡಿ ಕನೆಕ್ಟ್ ಆಗಿ, ಒಂದು ಮಾತ್ರ. ಇಲ್ಲ ಅಂದರೆ ನಿಮಗೂ ಕನೆಕ್ಟ್ ಆಗೋಲ್ಲ, ನಮಗೂ ಕನೆಕ್ಟ್ ಆಗೋಲ್ಲ. ದಯವಿಟ್ಟು ಹೊಸಬರು ಇವಾಗ ಇವಾಗ ಹೊಸ್ದಾಗಿ ಯೂಟ್ಯೂಬ್ ಮಾಡೋರು ಬೇರೆಯವ್ರ ಹತ್ರ ನೀವು ಕನೆಕ್ಟ್ ಆಗಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿ ಕನೆಕ್ಟಾಗಿ. ಅದಾದಮೇಲೆ ನೋಡಿ ಊರಿಗೆ ಬಂದಿದ್ದೀವಿ ನಾವು, ಸುಮಾರು 9:30 ಆಗಿತ್ತು. ನಾವಲ್ಲಿ 7:15 ಮನೆ ಬಿಟ್ವಿ. ಇಲ್ಲಿ ರೈಲ್ವೆ ಸ್ಟೇಷನ್ ಇವಾಗ ಇಲ್ಲಿ ಯಾವ ಗಾಡಿಗಳು ನಿಂತ್ಕೊಳ್ಳೋ, ಎಕ್ಸ್ಪ್ರೆಸ್ ರೈಲ್ ಮಾತ್ರ ಬರ್ತವೆ. ಅದರಿಂದ ನಮ್ಮ ವಾರ್ಗಿತ್ತಿಗೆ ರೈಲ್ವೆ ಸ್ಟೇಷನ್ ನೋಡ್ಸೋಕ್ಕೆ ಅಂತ ನಮ್ಮ ತಂಗಿ ಮೊಮ್ಮಕ್ಕಳು, ನಮ್ಮ ಅಣ್ಣನ ಮೊಮ್ಮಗಳು ಅವಳು, ಆಮೇಲೆ ನನ್ನ ಮೊಮ್ಮಗ ಎಲ್ಲರೂ ಸೇರಿ ಮಕ್ಕಳನ್ನ ಕರ್ಕೊಂಡು ಅವ್ನು ಬಂದಿದ್ದ. ಇನ್ನೂ ಪೂಜೆಗೆ ಟೈಮ್ ಇತ್ತು, ಅದರಿಂದ ಟಿಫನ್ ಮಾಡಿಬಿಟ್ಟು ಅವರು ಇಲ್ಲಿ ಸ್ವಲ್ಪ ಸುತ್ತಾನ ಅಂತ ಹುಡುಗರನ್ನ ಕರ್ಕೊಂಡು ಬಂದರು. ನಮ್ಮ ಆರ್ಗಿತ್ತಿನೂ ಊರಿಗೆ ನೋಡಿರಲಿಲ್ಲ ಅಲ್ವಾ, ಅದಕ್ಕೆ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ಅಂತ ಕರ್ಕೊಂಬಂದಿದ್ದ. ಅದನ್ನು ಹಂಗೆ ನಾನು ಶಾರ್ಟ್ ವಿಡಿಯೋಗಳಿಗೂ ಹಾಕಿದ್ದೀನಿ, ತುಂಬ ಜನ ನೋಡಿದ್ದಾರೆ. ಇವಳು ನಮ್ಮ ಅಣ್ಣನ ಮೊಮ್ಮಗಳು, ಅದಕ್ಕೆ ತುಂಬ ವ್ಯೂಸ್ ಬಂದಿದ್ದಾವೆ. ಇಲ್ಲೆಲ್ಲ ನೋಡ್ಕೊಂಡು ಮಾತಾಡಿಸ್ಕೊಂಡು ಬಂದು ಆದಮೇಲೆ ನಾನು ವಿಡಿಯೋದಲ್ಲಿ ನನ್ನನ್ನು ಮನೇಲಿ ಒಂಚೂರು ವಿಡಿಯೋ ಮಾಡಿದ್ದಾನೆ. ನೀವು ಆ ವಿಡಿಯೋದಲ್ಲಿ ನನ್ನ ನೋಡಿದ್ರೆ ಗೊತ್ತಾಗುತ್ತೆ ನಾನು ಎಷ್ಟು ಸುಸ್ತಾಗಿದ್ದೆ, ಯಾವ ಥರ ಆಗಿದ್ದೆ ಅಂತ. ಅದಾದಮೇಲೆ ಇವಾಗ ಪರವಾಗಿಲ್ಲ, ಚೇತರಿಸ್ಕೊಳ್ತಾ ಇದ್ದೀನಿ ನಿಧಾನ. ಯಾಕೆಂದರೆ ಎರಡನೇ ಸರಿ ಜ್ವರ ಬಂದಾಗಲೇ ನಂಗೆ ತುಂಬ ಸುಸ್ತು ಮಾಡಿದ್ದು. ಇವಾಗ ಆ ಥರ ಜ್ವರಗಳು ಬರ್ತಾಯಿದ್ದಾವಂತೆ ಪ್ರತಿಯೊಬ್ಬರಿಗೂ, ಹುಷಾರಾಗಿರ್ರಿ ಅಂತ ಹೇಳಿದೆ ನಾನು, ಹೇಳ್ತಾ ಇದ್ದೀನಿ. ಯಾಕೆಂದರೆ ಎರಡನೇ ಸರಿ ಬಂದಾಗ ಮಾತ್ರ ನಮ್ಮನ್ನು ಇನ್ನು ಹೇಳೋಕ್ಕಾಗಲ್ಲ, ಅಷ್ಟು ಸುಸ್ತು ಮಾಡಿಬಿಡುತ್ತೆ. ಏನು ತಿನ್ನೋಕ್ಕಾಗಲ್ಲ, ಸುಸ್ತು, ತುಂಬ ಸುಸ್ತು ಅಂದರೆ ತುಂಬ ಸುಸ್ತು. ಅದರಿಂದ ಸ್ವಲ್ಪ ಯಾರೇ ಆಗಲಿ ಜ್ವರ ಬಂದರೆ ಮಾತ್ರ ತುಂಬ ಹುಷಾರಾಗಿರಿ. ಇವಾಗ ಗಾಳಿ ಚೆನ್ನಾಗಿಲ್ಲ. ಅದಾದಮೇಲೆ ಇಲ್ಲಿ ಮನೆಗೆ ಬಂದು ವಿಡಿಯೋ ಮಾಡ್ತಾಯಿದ್ದಾನೆ. ಇದರಲ್ಲಿ ನೋಡಿ ನಾನು ಯಾವ ಥರ ಇದ್ದೀನಿ ಅಂತ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಅದಕ್ಕೆ ನಾನು ಅಷ್ಟು ದಿನವೂ ವಿಡಿಯೋಗಳು ಇದ್ರೇ ವಾಯ್ಸ್ ಕೊಡೋಕ್ಕಾಗದೆ, ಕೂತ್ಕೊಂಡು ಮಾಡೋಕ್ಕಾಗದೆ ನಿಮಗೆ ವಿಡಿಯೋ ಹಾಕಿರಲಿಲ್ಲ ಇಲ್ಲಿ. ಅದಾದಮೇಲೆ ನಾವು ಅವತ್ತೇ ಮಧ್ಯಾಹ್ನ ನಮ್ಮ ತಂಗಿ ಊರಲ್ಲಿ ಹೋಗಿ ಅವತ್ತು ಆಲ್ಟ್ ಆಗ್ಬಿಟ್ಟು ತಿರ್ಗಾ ಮಾರನೇ ದಿನ ಬೆಂಗಳೂರಿಗೆ ಬಂದಮೇಲೆ ಸೋಮವಾರದಿಂದ ನಿಮಗೆ ವಿಡಿಯೋ ಹಾಕಿರೋದು. ನೋಡಿ ಎಲ್ಲರೂ ಇಲ್ಲಿ ಕೂತಿದ್ದೀವಿ, ಇನ್ನೂ ಪೂಜೆ ಮಾಡೋರು ಮಾಡ್ತಾಯಿದ್ದಾರೆ. ಹೊರಗಡೆ ಪೆಂಡಾಲ್ ಹಾಕಿ ಅಡುಗೆ ಊಟಕ್ಕೆ ರೆಡಿ ಮಾಡಿದ್ದಾರೆ. ಇಲ್ಲಿ ಬಂದವ್ರು ಕೂತಿದ್ದಾರೆ ನೋಡಿ. ಇಲ್ಲಿ ನಾನು ಕೂತಿದ್ದೀನಿ. ತುಂಬ ಸುಸ್ತಿತ್ತು. ನಮ್ಮ ವಾರ್ಗಿತಿ ನನಗಾಗೆ ಪಾಪ ನನ್ನ ಜೊತೆಗೆ ಬಂದಳು. ನಾನು ಸುಸ್ತಾಗಿರೋದು ನೋಡಿ ನಾನೊಬ್ಬರು ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅವಳು ಬಂದಳು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.